ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ, ಸುಸ್ವಾಗತ. ಸ್ವಲ್ಪ ಕ್ಲಾಪ್ ಸೌಂಡ್ ಕೊಡಿ ಸರ್, ಸ್ವಲ್ಪ ಕ್ಲಾಪ್ ಸೌಂಡ್, ಸ್ವಲ್ಪ ಇನ್ನೂ ಸ್ವಲ್ಪ ಕೊಡಿ ಸರ್, ಸ್ವಲ್ಪ ಕ್ಲಾಪ್ ಸೌಂಡ್. ಅಲ್ಲ thank you.
ರೆಡಿ ಇದೆ ಕೊಡಿ. ಹಾಂ.
ಬೆಂಗಳೂರು ನಗರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಸಪಾದ ಹೈವೇದಾಗ ಧಡಕ ಧಡಕ ತಿಳ್ಕೊ ಚಕಡಿ, ವಾಸಲ್ಲ ಬಿಗಿ ಐತಿ ಐಟಮ ರಗಡೈತಿ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ.
ಬಾ, ಇಬ್ರು ಡ್ಯಾನ್ಸ್ ಮಾಡೋಣ. ಬಾ ಬಾ, ಮಾಡ್ತೀಯ ಡ್ಯಾನ್ಸ್? ಮಾಡು.
ಮೊದಲ ಏನ ತಿನಿಸತಿ, ಬಳಿಕ ಏನ ಬಡಿಸತಿ, ಹೊರಗಿನ ಗುಡಿಸಲಿ ನಿಮ್ಮ ಕಡಿ ಸೋಬಾನ ರಾತ್ರಿಗಳು ಹೆಂಗ ಬಿಡಿಸುತ್ತರ ನಡೆಸುತ್ತರ ತಿಳಿಸಿಕೊಡು ನಂಗ.
ಅಲ್ಲಿ ಮಾತ ಬಾಯಾಗ ನಿನ್ನ ಟೇಸ್ಟ ಮಾದಾಗ.
ಅಯ್ಯೋ ಬಿಡ ನೀ ಹೈಬ್ರಿಡ, ಅಯ್ಯೋ ಬಿಡ ಈಕೆ ಹೈಬ್ರಿಡ, ನೀ ಕಾಲು ಬಂದ ಕಾಣಂಗದಿ ಬೇಡ.
ಕಾಲೇಜಿಗೆ ನೀ ನೀ ಚುರು ಚುರು ಮಾಡಬ್ಯಾಡ.
ಹುಬ್ಬಳ್ಳಿಯ ಸೆಂಟ್ರದಾಗ ಕಾಣೆ ಕಾಣೆ ನಿಂತಾವ ಗುಡಿ, ಸಸಪಾದ ಹೈವೇದಾಗ ಕಾಣೆ ಕಾಣೆ ನಿಂತಾವ ಗುಡಿ. ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ. Yes, come on. Yes, come on, dance. ನಾವು ಸುಮ್ಮನೆ ಇರ್ಬೇಕಂದ್ರೆ ಡ್ಯಾನ್ಸ್ ಮಾಡ್ತಾರೆ.
ಜೀವಿನಂತ ಕದಲಿವ ಹಾವಿನ ಹಾಕ ಹೊರಳಿವ ಗೋಲಿ ಹಾಕದ ಬರಲೈತ ನರಕ ನರ ಬಾಕಿತ ಬಾರ ಬದಿಯಾಗ ಸ್ವಲ್ಪ ನಿಂದ ಮುಟ್ಟಿಟ್ಟ ಜೀವ ಹೆದರಿ ಹೋದ.
ಇಲ್ಲಿ ಹಿಂಗ ಅಲ್ಲಿ ಹಿಂಗ ಹುಡುಗಿ ತುಂಡ ಬಾಲನ್ ಸಂಗ.
ಹತ್ತ ಹತ ಬೈದ ಹತ ಬೆಳ್ಳಿ ಚುಕ್ಕಿ ಓಡಿ ಹೋಗೋ ಒಂಟಿ ಹತ.
ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ, ನೀ ಗಡಬಡ ಮಾಡಬ್ಯಾಡ.
ಸಿಗ್ನಲ್ ಬಂತ ಹುಡುಗ ಮುತ್ತ ಅದು ನನ್ನ ಜಗದಿಗೆ ಜಗಮು.
ವಾಸನ ಹೀಗೆ ಐತಿ ರಗಡೈತಿ. ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ. Thank you, ಧನ್ಯವಾದಗಳು. This
ಇಷ್ಟೊತ್ತು ನಮ್ಮನ್ನೆಲ್ಲರನ್ನ ರಂಜಿಸಿ ಮನಸ್ಸಿಗೆ ಮೊದ ನೀಡುವ ಗಾನಸುದಿಯನ್ನ ಪ್ರಸ್ತುತಪಡಿಸಿರುವ ಸರಿಗಮಪ ರಾಗರಂಜಿನಿ ಕಲಾ ತಂಡದ ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಬಂಧುಗಳೇ, ಇದೀಗ ಬೆಂಗಳೂರು ಉತ್ತರ ವಲಯದ ಭೂಮಿಭಾಗಿ ಕಲಾ ತಂಡದ ಸದಸ್ಯರು, ವೃತ್ತಿಯಲ್ಲಿ ಶಿಕ್ಷಕರು ನಮ್ಮೊಂದಿಗೆ ಹೆಜ್ಜೆ ಹಾಕಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಭೂಮಿಭಾಗಿ ಕಲಾ ತಂಡದ ಶಿಕ್ಷಕಿಯರು ನೃತ್ಯದ ಮುಖೇನ ನಮ್ಮನ್ನೆಲ್ಲರನ್ನ ರಂಜಿಸಲಿದ್ದಾರೆ.
ಹಲೋ ಸರ್, ಹಲೋ, ಬಂದ್ಬಿಡಿ, ಮಕ್ಕಳನ್ನ ಎತ್ಕೊಂಡು ಬಂದ್ಬಿಡಿ.
ದಯವಿಟ್ಟು ಕ್ಷಮೆ ಇರಲಿ, ಅಲ್ಲಿ ಆಸನದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಿ. ಡೋರ್ ಕ್ಲೋಸ್ ಮಾಡಿಬಿಡಿ. ಇದೀಗ ಕಾರ್ಯಕ್ರಮದ ಬಹುನಿರೀಕ್ಷಿತ ಘಟ್ಟ ಬಂಧುಗಳೇ, ಆರಂಭಿಸುವ ಶುಭ ಗಳಿಗೆಯ ಶುಭ ಹೊತ್ತು ನಮಗೆ ಒದಗಿ ಬಂದಿದೆ. ದಯವಿಟ್ಟು ಶಿಕ್ಷಕರು ಅಂದ್ರೆ ಒಂದು ಸ್ಥೈರ್ಯ, ಶಿಕ್ಷಕರು ಅಂದ್ರೆ ಒಂದು ಶಿಸ್ತು, ಅದನ್ನು ದಯವಿಟ್ಟು ಕಾಪಾಡಿಕೊಳ್ಳಿ.
ಬೆಂಗಳೂರಿನ ಪ್ರತಿಷ್ಠಿತ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾವು ನೀವು ಕಳೆದ ಒಂದು ತಿಂಗಳಿಂದ ನಿರೀಕ್ಷಿಸುತ್ತಿರುವ ಬಹು ನಿರೀಕ್ಷಿತ ಸಮಾರಂಭ. ದಯವಿಟ್ಟು ಯಾರೂ ಸಹಿತ ಎದ್ದು ನಿರ್ಗಮಿಸಬಾರದು. ಇದೀಗ ಕಾರ್ಯಕ್ರಮವನ್ನು ಆರಂಭಿಸುವ ಶುಭ ಗಳಿಗೆಯ ಶುಭ ಹೊತ್ತು ನಮಗೆ ಒದಗಿ ಬಂದಿದೆ. ದಯವಿಟ್ಟು ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನ ವಹಿಸಿಕೊಳ್ಳಲಿರುವ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಬಂಧುಗಳೇ, ಅತಿಥಿ ಮಹೋದಯರು ವೇದಿಕೆಗೆ ಆಗಮಿಸ್ತಾ ಇದ್ರೆ ನಿಮ್ಮ ಜೋರಾದ ಚಪ್ಪಾಳೆ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸುವಂತಾಗಲಿ. ಅದೇ ರೀತಿ ಹಜರತ್ ಹಾಫೀಜ್ ಮೊಹಮ್ಮದ್ ಸೋಫಿ ಖಾನ್ ಸಕಾಫಿ ಗುರುಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಅದೇ ರೀತಿ ಫಾದರ್ ವಿಲಿಯಂ ಮೀರಾದವ್ ದಯವಿಟ್ಟು ಗುರುಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಜೋರಾದ ಚಪ್ಪಾಳೆಯನ್ನ ಸಮರ್ಪಿಸೋಣ. ಕಾರ್ಮೆಲ್ ಜ್ಯೋತಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ನ ಗೌರವ ಕಾರ್ಯದರ್ಶಿಗಳು, ಅದೇ ರೀತಿ ರಾಜಾಜಿನಗರದ ಶಾಸಕರಾಗಿರುವ ಸುರೇಶ್ ಕುಮಾರ್ ಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಮತ್ತೊಬ್ಬ ಶಾಸಕರಾಗಿರುವ TN ಜವರಾಯಗೌಡರು, ವಿಧಾನ ಪರಿಷತ್ ಸದಸ್ಯರಾಗಿರುವ ಶ್ರೀ ಪುಟ್ಟಣ್ಣ, DC Gowrishankar ಅವರು ತುಮಕೂರು ಗ್ರಾಮಾಂತರ ವಿಭಾಗದ ನಿಕಟಪೂರ್ವ ಶಾಸಕರು. ಬಂಧುಗಳೇ, ಅದೇ ರೀತಿ ದಿನಗೂಲಿ ನೌಕರರ ಕಾರ್ಯಾಧ್ಯಕ್ಷರಾಗಿರುವ ಜಗನ್ನಾಥ್ ಬಂಗೇರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಖ್ಯಾತ ವೈದ್ಯರಾಗಿರುವ ಮನೋಜಿತ್ SS ಅವರು ವೇದಿಕೆಗೆ ದಯವಿಟ್ಟು. ಅದೇ ರೀತಿ ಮಹಾರಾಜ ಗ್ರೂಪ್ ಆಫ್ ಕಂಪನಿಯ ಖ್ಯಾತ ಉದ್ಯಮಿಗಳು ಉಮೇಶ್ ವಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾಗಿರುವ ಫರ್ವೀಜ್ ಅವರು ದಯವಿಟ್ಟು ವೇದಿಕೆಗೆ. ಅದೇ ರೀತಿ ಸಾಹಿತಿಗಳು ವಿಜಯನಗರ ಕನ್ನಡ ಜಾಗೃತಿ ಸಮಿತಿಯ ಸದಸ್ಯರಾಗಿರುವ ಸುರೇಶ್ ಅಂಗಡಿ ಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಬರಲಿಲ್ಲ ನಿಮ್ಮಿಂದ ಚಪ್ಪಾಳೆ, ಬರಲಿ ನಿಮ್ಮಿಂದ ಜೋರಾದ ಚಪ್ಪಾಳೆ ಬಂಧುಗಳೇ. ಅದೇ ರೀತಿ ಬಿಜಾಪುರದ ಪ್ರಗತಿಪರ ಕೃಷಿಕರಾಗಿರುವ ಬಸವರಾಜ್ ಬಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಬಂಧುಗಳೇ, ನಮ್ಮ ಒಟ್ಟಾರೆ ಸಂಸ್ಥೆಯ ನೇತೃತ್ವವನ್ನ, ಜವಾಬ್ದಾರಿಗಳನ್ನ, ಉಸ್ತುವಾರಿಯನ್ನ ತೆಗೆದುಕೊಂಡ ಮಾರ್ಗದರ್ಶಕರು ಕರ್ನಾಟಕ ಪ್ರೆಸ್ ಕ್ಲಬ್ನ ಗೌರವಾನ್ವಿತ ಅಧ್ಯಕ್ಷರಾಗಿರುವ ದಯಾನಂದ್ ಎಂ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಅದೇ ರೀತಿ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನ ಗೌರವ ಕಾರ್ಯದರ್ಶಿಗಳಾಗಿರುವ, ಪ್ರಧಾನ ಕಾರ್ಯದರ್ಶಿಗಳಾಗಿರುವ ರಮೇಶ್ SG sir ಅವರು ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನುಳಿದ ಅತಿಥಿ ಮಹೋದಯರು ವೇದಿಕೆಗೆ ಆಗಮಿಸಿ ಗೌರವ ಉಪಸ್ಥಿತಿಯನ್ನ ಅಲಂಕರಿಸಲಿದ್ದಾರೆ. ಇದೀಗ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮುಖೇನವಾಗಿ ಚಾಲನೆ ನೀಡುವ ಸಮಯ ನಮಗೆ ಒದಗಿ ಬಂದಿದೆ. ಬಂಧುಗಳೇ, ಭಾರತ ಕೇವಲ ಮೂರು ಅಕ್ಷರಗಳ ಜೋಡಣೆ ಅಲ್ಲ. ಭಾ ಅಂದರೆ ಭಾವ, ರ ಅಂದರೆ ರಾಗ, ತ ಅಂದರೆ ತಾಳ. ಇಂತಹ ಭಕ್ತಿಯ ಭಾವ, ರಮ್ಯತೆಯ ರಾಗ, ತಾತ್ವಿಕತೆಯ ತಾಳದ ಮುಖೇನವಾಗಿ ಪ್ರಾರ್ಥನೆಯ ಮುಖೇನ ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆ ನೀಡಲು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಸರಿಗಮಪ ರಾಗ ರಂಜಿನಿ ಕಲಾ ತಂಡದ ನಾಯಕರು ಮಹಬತ್ ಮಹಬೂಬ್ ಅಲಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಮಹಬೂಬ್ ಅಲಿ ಅವರಿಂದ ಇದೀಗ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ, ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಕಲಾವಿದರಿಂದ ಇದೀಗ ಪ್ರಾರ್ಥನೆ.